ನಮಸ್ತೆ ಸರ್.
ನಮಸ್ತೆ.
ಸರ್, ಎಷ್ಟು ವರ್ಷದಿಂದ Krishi mela ನೀವು ಅಟೆಂಡ್ ಮಾಡ್ತಾ ಇದ್ದೀರಾ?
ನಾನು ಲಾಸ್ಟ್ ಒಂದು 10-15 ಇಯರ್ಸ್ಲಿಂದ ಬರ್ತಾಯಿದ್ದೀನಿ ಪ್ರತಿ ಕೃಷಿ ಮೇಳಕ್ಕೆ.
ಹಾಂ ಸರ್. ಸರ್, ಹೋದ ವರ್ಷ ಕೃಷಿ ಮೇಳಕ್ಕೂ ಈ ವರ್ಷ ಕೃಷಿ ಮೇಳಕ್ಕೂ ಏನೇನು ಡಿಫ್ರೆನ್ಸ್ ಇದೆ? ನಿಮಗೆ ಏನೇನು ಇಷ್ಟ ಆಯಿತು ಸರ್?
ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಫೆಸಿಲಿಟೀಸ್ ಇದೆ, ಸೌಲಭ್ಯಗಳು ಚೆನ್ನಾಗಿದೆ.
ಹಾಂ ಸರ್. ಹಾಂ ಸರ್.
ರೈತರಿಗೆ ಹೆಸರು ಬರಲಿಕ್ಕೆ ಟ್ರಾನ್ಸ್ಪೋರ್ಟೇಷನ್ಸ್ ಇದು ಸೌಲಭ್ಯ ಮಾಡಿದ್ದಾರೆ.
ಹಾಂ ಸರ್. ಸರ್, ಇಷ್ಟೆಲ್ಲ ನೋಡಿದ್ರಲ್ಲ, ಇದರಲ್ಲಿ ಯಾವುದು ನಿಮಗೆ ಅಟ್ರಾಕ್ಟಿವ್ ಅನಿಸ್ತು, ಇಷ್ಟ ಆಯಿತು ಸರ್?
ಎಲ್ಲ ಇದು ಆ್ಯನಿಮಲ್ ಹಸ್ಬೆಂಡ್ರಿ, ಆಮೇಲೆ ಪಶು ಸಂಗೋಪನೆದು, ಆಮೇಲೆ ಇದು ಸನ್ಫ್ಲವರ್ ಫೀಲ್ಡ್ಸ್, ಸೂರ್ಯಪಾನದು ಚೆನ್ನಾಗಿದೆ ಎಲ್ಲ.
ಹ್ಞೂ. ಹಾಂ ಸರ್. ಹಾಂ ಸರ್. ಸರ್, ಅದು ಪ್ರತಿ ವರ್ಷ ಹೀಗೆ ಬರ್ತಾ ಇರಿ, ನಮ್ಮ ಕೃಷಿ ಮೇಳನ ಯಶಸ್ವಿಗೊಳಿಸಿ.
ಹೇಳಿ. ಓಕೆ, ಬರ್ತಾ ಇದ್ದೀವಿ.
Thank you sir. ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದಕ್ಕೆ thank you so much. Thank you sir.
Thank you, thank you, ನಮಸ್ಕಾರ.
Thank you, thank you.